ಒಂದ್ರಲ್ಲಿ ಜೀವಾಮೃತ, ಗೋಕೃಪಾಮೃತ ಮತ್ತೆ ಎರೆ ಎರೆ ಜಲದ್ದು ಹಾಕಿ.
ಹಾ ಹಾ ಹಾ
ಇದು ವೈಟ್ ನೇರಳೆ, ಸ್ವಲ್ಪ ಫ್ರೂಟ್ಸ್ ಬರ್ಲಿಕ್ಕೆ ಶುರು ಆಗಿದೆ ಈಗ.
ಹಾ ಓ
ಈ- ಇದು ಒಂದು ಸೂರ್ಯವನದ್ದು ಫಸ್ಟ್ ಫ್ಯೂ ಫ್ರೂಟ್ಸ್ ನಾವು ನೆಟ್ ಆದ್ಮೇಲೆ ಅಂತ ಹೇಳ್ಬೋದು. ಮಳೆದ್ದ ನೀರು, ಹೌದು.
ಪುನಃ ಇತ್ತಾಯ್ತಾ? ಹಾ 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 ಹಾ
ಸೊ ಮಳೆದ್ದು ನೀರು ನಾವು ಯೂಸ್ ಮಾಡಿ.
ಹಾ
ತುಂಬಾ ಇಂಟ್ರೆಸ್ಟಿಂಗ್ ಸಿಸ್ಟಮ್ ಸರ್ ಇದು. ಬನ್ನಿ ತೋರಿಸ್ತೀನಿ ನಿಮ್ಗೆ. ಅದು ನೀವು ತೆಗ್ದು ಎಲೆ ಬಂದು ಹಾಕ್ಲಿಕ್ಕೆ ಸಹ ಬೇಡ ಈ ಸಿಸ್ಟಮ್ ಅಲ್ಲಿ.
ಹಾ ಹಾ ಮರದಿಂದನೇ ಬೀಳ್ತದೆ.
ಮರದಿಂದ ಆಟೋಮ್ಯಾಟಿಕ್ ಬೀಳುತ್ತೆ. ನೀವು ಅದು ಮತ್ತೆ ನೀರು ಬಂದಿದ್ದು.
ಹಾ Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಕಳೆದ ವಿಡಿಯೋದಲ್ಲಿ ಇದನ್ನು ಹೇಗೆ ರೆಡಿ ಮಾಡಿದ್ದು ಅಂತ ನಾನು ತೋರಿಸಿದೆ. ಇವತ್ತಿನ ವಿಡಿಯೋಗೆ ನಿಮಗೆ ಸ್ವಾಗತ. ಇವತ್ತು ಇವರು ಮಾಡ್ತಾ ಇರುವಂತದ್ದೆಲ್ಲವೂ ಕೂಡ ಸಿಸ್ಟಮೆಟಿಕ್ ಆಗಿರುವಂತ ಅಗ್ರಿಕಲ್ಚರ್, ಅಂದ್ರೆ ಹೊರ ಜಗತ್ತಲ್ಲೂ ಕೂಡ ಇದನ್ನು ಫಾಲೋ ಮಾಡ್ತಾರೆ. ಅದನ್ನೆಲ್ಲ ಅಧ್ಯಯನ ಮಾಡಿ ಅದನ್ನು ಇಂಪ್ಲಿಮೆಂಟ್ ಮಾಡೋ ಪ್ರಯತ್ನವನ್ನು ಮಾಡ್ತಿದ್ದಾರೆ. ನೋಡುವಾಗ ಇದೇನು ದೊಡ್ಡ ಸಂಗತಿ ಅಲ್ಲ ಅಂತ ಅನ್ಸುತ್ತೆ, ಆದ್ರೆ ಇದೊಂದು ಸಲ ಡಿಸೈನ್ ಆಗಿ ಸೆಟ್ ಆದ್ರೆ ಎದುರೆದುರಿಗೆ ಬೇರೆ ಯಾವುದೂ ಇಲ್ಲ, ಮತ್ತೆ ಎಲ್ಲವೂ ಕೂಡ ಪ್ರಕೃತಿಗೆ ಪೂರಕವಾಗಿರುವಂತಹ ಸಿಸ್ಟಮ್ ಇರುವಂತದ್ದು. ಬನ್ನಿ ಅವರ ಜೊತೆ ಮಾತುಕತೆ ಮಾಡೋಣ.
ಓಕೆ, ಸಹಜ ಕೃಷಿ, ಸಂಪೂರ್ಣ ಕೃಷಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ತೆ. Welcome to ಸೂರ್ಯವನ. ನಾವು we are based in Venur, ಕರಿಮಣೆಲ ಗ್ರಾಮ ನಮ್ದು. ಇಲ್ಲಿ ಇಲ್ಲಿ ನಾವು ಒಂದು ಸಿಸ್ಟಮ್ ಹೀಗೆ ಡೆವಲಪ್ ಅಂತ ಅಲ್ಲ, ಪರ್ಮಕಲ್ಚರ್ ಒಂದು ಸಿಸ್ಟಮ್ ಆಕ್ಚುಲಿ. ಆ ಸಿಸ್ಟಮ್ ಅಲ್ಲಿ you observe and interact and you use nature as it is. So ಅಂದ್ರೆ ನೀವು ನೇಚರ್ನ ಹೇಗಿದೆ ಹಾಗೆ ಯೂಸ್ ಮಾಡ್ತೀರಾ. ಏನು ಪ್ಲೇನ್ ಕಾಡು ಕಡಿದು ಮತ್ತೆ ಗುಡ್ಡೆಯನ್ನು ಪ್ಲೇನ್ ಮಾಡಿ ಅದೆಲ್ಲ ಮಾಡ್ಲಿಕ್ಕೆ ಹೋಗುದಿಲ್ಲ ನಾವು. ನಾವು ಲ್ಯಾಂಡ್ ನ ಅಬ್ಸರ್ವ್ ಮಾಡಿ ಹೇಗೆ ನೀವು ಆ, ಅದರದ್ದು ನ್ಯೂಟ್ರಿಯೆಂಟ್ ಮತ್ತೆ ಇದನ್ನ ಡೈವರ್ಸಿಫೈ ಮಾಡಿ ಕಲೆಕ್ಟ್ ಮಾಡಿ ನೀವು ಗ್ರೋ ಮಾಡ್ಬೋದು, ಅಗ್ರಿಕಲ್ಚರ್ ಹೇಗೆ ಮಾಡ್ಬೋದು ಅಂತ ತೋರಿಸ್ತೀನಿ. ಇಲ್ಲಿ ಇಲ್ಲಿ ನೋಡಿ, ನಮ್ದು ಗುಡ್ಡೆ ಮೇಲ್ಗಡೆಯಿಂದ ನೀರು ಹರಿಕೊಂಡು ಬರುತ್ತೆ ಇಲ್ಲಿ.
ಹ್ಮ್
ಇಲ್ಲಿರುವ ಒಳ್ಳೆ ಮಣ್ಣನ್ನು ಮತ್ತೆ ಇದನ್ನ ಎಲ್ಲ ತಕೊಂಡು ಹೋಗಿ ಕೆಳಗಡೆ ತೋಡಲ್ಲಿ ಹೋಗಿ ಆ, ನದಿಗೆ ಹಾಕುತ್ತೆ.
ಹ್ಮ್ ನದಿಗೆ ಹಾಕ್ತೀರಾ? ಹಾ
ಸೊ ಅದಕ್ಕೆ ನಾವು ಹೇ- ಏನು ಡಿಸೈನ್ ಮಾಡಿದೀವಿ ಅಂದ್ರೆ, ಅಲ್ಲಿಂದ ನಿಮ್ಮ ನೀರು ಬರೋದು ಮೇಲ್ಗಡೆಯಿಂದ ನಮ್ಮ ಈ ತೊಟ್ಟಿಗೆ ಬರುತ್ತೆ.
ಹಾ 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 ಹಾ
ಇದು ನಮ್ಮ ಗೊಬ್ಬರದ ತೊಟ್ಟಿ, ಕಾಂಪೋಸ್ಟ್ ಗುಂಡಿ, ಆಯ್ತಾ?
ಹಾ ಕಾಂಪೋಸ್ಟ್ ಗುಂಡಿ, ಹಾ ಹಾ
ಇದರ ಸುತ್ತ ನಾವು ಈಗ ಮಹಾಗನಿದ್ದು ಮತ್ತೆ ಇದರದ್ದು ಗಿಡಗಳು ಹಾಕಿದ್ದೀವಿ, ಆಯ್ತಾ?
ಹಾ ಹಾ
ಆ, ಮತ್ತೆ ಸೋಪ್ ನಟ್ ಅಂದ್ರೆ ನಿಮ್ಗೆ ಅದು ಏನ್ ಹೇಳ್ತಾರೆ ಅದಕ್ಕೆ, ಮರಗೆಣಸಲ್ಲ, ಸೋಪ್ ನಟ್ ಅಂದ್ರೆ ನೀವು ಶೀಕಾಕಾಯಿ ಜೊತೆ ಇದು ಹಾಕ್ತಿರಲ್ಲ, ಇದು ಇದು ಹೌದು, ಇದು ನೆಟ್ಟಿದೆ ಇಲ್ಲಿ.
ಮರಗೆಣಸ, ಹಾ ನರ್ವೋಲು ಅಂತೇಳಿ, ನರ್ವೋಲು ನರ್ವೋಲು. ಹಾ
ಅದು ತುಂಬಾ ಎರೆ ಇದು ಎಲೆಗಳು ಬೀಳ್ಸತ್ತೆ, ಆಯ್ತಾ?
ಹೌದೌದೌದೌದು. ಹಾ
ಅದು ನೀವು ತೆಗ್ದು ಎಲೆ ಬಂದು ಹಾಕ್ಲಿಕ್ಕೆ ಸಹ ಬೇಡ ಈ ಸಿಸ್ಟಮ್ ಅಲ್ಲಿ.
ಹಾ ಮರದಿಂದನೇ ಬೀಳ್ತದೆ.
ಮರದಿಂದ ಆಟೋಮ್ಯಾಟಿಕ್ ಬೀಳುತ್ತೆ. ನೀವು ಅದು ಮತ್ತೆ ನೀರು ಬಂದಿದ್ದು ಫುಲ್ ಆಗಿ ಹೋಗ್ಲಿಕ್ಕೆ ಚಾನ್ಸ್ ಇಲ್ಲ.
ಹಾ.
ಅದು ಎಳ್ದು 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 ನಿಮ್ಗೆ ನೀರು ಇಂಗಿಸ್ಲಿಕ್ಕೆ ಶುರು ಆಗ್ಲಿಕ್ಕೆ ಆಗತ್ತೆ.
ಹಾ
ಸೊ ಇದು ಒಂದು ಹೌದು, ಮಣ್ಣು ಹೋಗ್ಲಿ ಹೋಗ್ಬಾರ್ದು ಅಂತ ನಾವೇನ್ ಮಾಡಿರೋದು, ಇದು ರೋಡ್ ನಾವು ಪಾತ್ವೆ ಮಾಡಿರೋದು ಸುತ್ತ ಹೀಗೆ, ಆಯ್ತಾ?
ಹಾಗಾದ್ರೆ ಮಣ್ಣೆಲ್ಲ ಬಂದು ಇಲ್ಲಿ ಸೇರಿಕೊಳ್ತದೆ, ಹೊರಗೆ ಹೋಗಲ್ಲ. ಹಾ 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 ಹಾ
ಇದು ಆನ್ ಕಾಂಟೋರ್. ಕಾಂಟೋರ್ ಅಂದ್ರೆ ಕಾಂಟೋರ್ ಲೈನ್ಸ್. ಈ ಕಾಂಟೋರ್ ಲೈನ್ಸ್ ಅಲ್ಲಿ ನಾವು ನೋಡಿದ್ರೆ ನೀವು ಇಲ್ಲಿ ಪೈನಾಪಲ್ಸ್ ನೆಟ್ಟಿದೀವಲ್ಲ, ಇದು ಸೋನ್ಸ್ ಹತ್ರ ಇಂದ ತಂದಿರೋ ಪೈನಾಪಲ್ಸ್, ಇದು ಕ್ಯೂ ವೆರೈಟಿ.
ಹಾ ಹಾ ಹಾ
ಇದನ್ನು ನಾವು ಹೀಗೆ ನೆಟ್ಟು ನಿಮ್ಮ ಬದಗಳನ್ನು ಗಟ್ಟಿ ಮಾಡೋದು ಇದು.
ಹಾ ಗಟ್ಟಿ ಮಾಡಿದಿರಿ.
ಹೌದು, ಇದು ಮರಗೆಣಸು ಸಹ ಇದೆ.
ಹಾ, ಮರಗೆಣಸು ಇದೆ. ಹಾ
ಮತ್ತೆ ಈ ಇದರ ಈ ಸೈಡ್ ಅಲ್ಲಿ ನೀವು ನೋಡ್ಬೋದು, ಇಲ್ಲಿ ಮಹಾಗನಿ ಮತ್ತೆ ಬೀಟೆ ಮತ್ತೆ ತೆಂಗು, ಮಾವು ಮತ್ತೆ ಪೊಮೆಲೋ, ಇದು ಗೋಲ್ಡನ್ ವೆರೈಟಿ ಪೊಮೆಲೋ ಅದು.
ಹಾ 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 ಓ ಹಾ
ಆ, ಮತ್ತೆ ಈ ತರದ್ದು ನಾವು ಬೇರೆ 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 ಹಾಕಿ ಇದು ಬದುನ್ನ ಸ್ಟ್ರಾಂಗ್ ಮಾಡಿದ್ರೆ ಮಣ್ಣು ಕೊಚ್ಚಿ ಹೋಗ್ಲಿಕ್ಕೆ ಸ್ಟಾಪ್ ಆಗುತ್ತೆ.
ಹಾ
ಮತ್ತೆ ನೀರು ಮತ್ತೆ ಗೊಬ್ಬರಗಳೆಲ್ಲ ಇದ್ರೊಳಗಡೆ ಶೇಖರಣೆ ಆಗುತ್ತೆ.
ಹಾ
ಇದು ಒಂದು ಪೊಮೆಲೋ ವೆರೈಟಿ, ಗೋಲ್ಡನ್ ಪೊಮೆಲೋ.
ಹ್ಮ್
ಅದು ನಮ್ಮ ಕ್ಯಾಶು.
ಹ್ಮ್
ಇದು ವೈಟ್ ನೇರಳೆ, ಸ್ವಲ್ಪ ಫ್ರೂಟ್ಸ್ ಬರ್ಲಿಕ್ಕೆ ಶುರು ಆಗಿದೆ ಈಗ.
ಹಾ ಓ
ಈ- ಇದು ಒಂದು ಸೂರ್ಯವನದ್ದು ಫಸ್ಟ್ ಫ್ಯೂ ಫ್ರೂಟ್ಸ್ ನಾವು ನೆಟ್ ಆದ್ಮೇಲೆ ಅಂತ ಹೇಳ್ಬೋದು, ಯಾಕಂದ್ರೆ ಇದು ಆಲ್ಮೋಸ್ಟ್ ಬರೀ ತ್ರೀ ಇಯರ್ಸ್ ಓಲ್ಡ್.
ಹಾ ಹಾ
ಇದು ನಮ್ಮ ಸಿಸ್ಟಮ್ ಏನಂದ್ರೆ ಕೋಕೋನಟ್ ಸರ್ಕಲ್ ಅಂತ.
ಹ್ಮ್ ಹಾ
ಈ ಕೋಕೋನಟ್ ಸರ್ಕಲ್ ಅಲ್ಲಿ ನಾವು ಸುತ್ತ ಪೈನಾಪಲ್ ಗಿಡಗಳು ಹಾಕ್ ಹಾಕಿದೀವಿ.
ಹಾ
ಇದು ನಿಮ್ಗೆ ಕೋಕೋನಟ್ ಬರೋವರೆಗೂ ನಿಮ್ಗೆ ಈಲ್ಡ್ ಸಿಗತ್ತೆ ಇದ್ರಲ್ಲಿ.
ಹಾ
ಇದು ನಮ್ಮ ಬಾಳೆ, ಇದು ಬ್ಲೂ ಜಾವ ಬಾಳೆ ನಾನು ಹಾಕಿರೋ ವೆರೈಟಿ.
ಹಾ ಹಾ ಹಾ
ಅದ್ರ ಸುತ್ತ ಸ್ವಲ್ಪ ಮೊನ್ನೆ ಕೋಕೋನಟ್ ಪೀಲ್ ಮಾಡಿರೋ ವೇಸ್ಟ್ ಎಲ್ಲ ಹಾಕಿ ಅದ್ರೊಳಗಡೆ ಅಡಿ- ಅಡಿಕೆ ಸಿಪ್ಪೆ ಲಾಸ್ಟ್ ಟೈಮ್ ತೆಗ್ದಿರೋದು ಹಾಕಿ ಈ ಗುಂಡಿಯನ್ನು ನೀವು ಇದ್ರೊಳಗಡೆ ಒಂದು ಎರಡು ಮೂರು ನಿಮ್ಗೆ ನಾಲ್ಕು ಈಲ್ಡ್ ಸಿಗತ್ತೆ.
ಹಾ ಹ್ಮ್
ಹಾಗೆದ್ದು ಒಂದು ಚಿಕ್ಕ ಸಿಸ್ಟಮ್ ಅಲ್ಲಿ ಹೇಗೆ ನಾಲ್ಕು ಈಲ್ಡ್ ತೆಗಿಬಹುದು ಅಂತ.
ಹಾ
ಹಾಗೆ ಇಲ್ಲಾಂದ್ರೆ ಜನರು ಎಲ್ಲ thirty feet by thirty feet coconut ಬಿಟ್ಟು ಬೇರೆ ಏನೋ ಹಾಕೋದಿಲ್ಲ.
ಹೌದು.
ಸೊ ಇನಿಷಿಯಲ್ ಅಲ್ಲಿ ಇದೊಂದು ತೆಗಿಯೋ ಯಾವ್ದಕ್ಕೆ ಅದಕ್ಕೆ ಏನು ಗೊಬ್ಬರ ಕೊಡೋದಿಲ್ಲ ನಾವು, ಅದ್ರ ಆಟೋಮೆಟಿಕ್ ನಾವು ಇದು ನೋಡಿ ಅಡಿಕೆ ಸಿಪ್ಪೆ ಹಾಕಿದೀವಿ, ಕೋಕೋನಟ್ ಇದು ಹಾಕಿದೀವಿ, ಅಷ್ಟರಲ್ಲೇ ಬರುತ್ತೆ ಅದು.
ಅಂದ್ರೆ ಇವುಗಳಿಗೆಲ್ಲ ಗೊಬ್ಬರ ಈ ಬಾಳೆಗಳ ಮತ್ತೆ ಹೇಗಿದು? ಹಾ
ಸೊ ಇದೊಂದು ಸಿಸ್ಟಮ್. ನೆಕ್ಸ್ಟ್ ನಾವು ಮೇಲೆ ಹೋಗುವ, ಮೇಲೆ ಇನ್ನ ಸ್ವಲ್ಪ ಇಂಟ್ರೆಸ್ಟಿಂಗ್ ಇದೆ, ನಮ್ಮ ವಾಟರ್ ಸಿಸ್ಟಮ್ ಹೇಗೆ ನಾವು ಮೇಂಟೈನ್ ಮಾಡ್ತಾ ಇದೀವಿ ಅಂತ ತೋರಿಸ್ಲಿಕ್ಕೆ.
ಹ್ಮ್ ಹಾ
ಅದ್ರಲ್ಲಿ ಆಕ್ಚುಲಿ ನಮ್ದು ಬೋರ್ವೆಲ್ ಅಲ್ಲಿ ನೀರು ಬರೀ ಅರ್ಧ ಗಂಟೆ ಓಡೋದು ಮಾತ್ರ.
ಹಾ
ನಾವು ಬೇರೆ ಬೋರ್ವೆಲ್ ತೆಗಿಲಿಕ್ಕೆ ತುಂಬಾ ಜನ ಫೋರ್ಸ್ ಮಾಡಿದ್ರು.
ಹಾ
ನಾವು ಬೋರ್ವೆಲ್ ತೆಗಿಯೋ ಅಗೇನ್ಸ್ಟ್ ನಾವು, ಯಾಕೆಂದ್ರೆ ಭೂ ಇಲ್ಲಿ ಬೀಳೋ ಮಳೆಗೆ ಯಾವುದೇ ಬೋರ್ವೆಲ್ ರಿಕ್ವೈರ್ಮೆಂಟ್ ಇಲ್ಲ ಕೃಷಿ ಮಾಡ್ಲಿಕ್ಕೆ.
ಹಾ ಹ್ಮ್ ಹ್ಮ್
ಆಕ್ಚುಲಿ ನೋಡ್ಲಿಕ್ಕೆ ಹೋದ್ರೆ ನಾವು ನೀವು ಆಲ್ರೆಡಿ ನನ್ನ ತೋಟದಲ್ಲಿ ನೋಡಿರ್ಬೋದು, ಎಲ್ಲಿ ಸಹ ಪೈಪ್ ಲೈನ್ ಏನ್ ಸಹ ಇಲ್ಲ.
ಹ್ಮ್ ಹ್ಮ್
ನೀವು ಪ್ಲಾಂಟ್ ಮಾಡೋ ಟೈಮಿಂಗ್ ಹೇಗೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್
ಇದ್ರ ಸುತ್ತ ಈ ಕಡೆ ರೈಟ್ ಸೈಡ್ ಲೆಫ್ಟ್ ಸೈಡ್ ಅಲ್ಲಿ ಸ್ವಲ್ಪ ಗೋಡಂಬಿ ಮತ್ತೆ ಬ್ಯಾಂಬೂ ಹಾಕಿದೀವಿ.
ಹ್ಮ್ ಒಟ್ಟು ಸೂರ್ಯವನದಲ್ಲಿ ಎಷ್ಟು ಎಕರೆ ಜಾಗ ಇದೆ?
ಆ, ಮೂರ್ ಎಕರೆ ಎಂಟು ಸೆಂಟ್ಸ್. ಅದನ್ನ ನಾವು ಸ್ವಲ್ಪ ಈಗ ಕ್ರಿಯೇಟಿವ್ ಆಗಿ ಮತ್ತೆ ನೋಡ್ಲಿಕ್ಕೆ.
ಸೂರ್ಯವನ ಯಾರಿಗಾದ್ರು ನೋಡ್ಲಿಕ್ಕೆ ಇಂಟ್ರೆಸ್ಟ್ ಇದ್ರೆ ಬರ್ಬೋದಾ?
ಆಕ್ಚುಲಿ ಅದು ಸ್ವಲ್ಪ ರಿಸ್ಟ್ರಿಕ್ಟ್ ಮಾಡಿ ಇಡುವ ಅಂತ.
ಹಾ.
ಪ್ರಾಣಿ ಪಕ್ಷಿಗಳಿಗೆ ಬೇಕಾದ್ರೆ ಇನ್ವಿಟೇಷನ್ ಇದೆ, ಜನರಿಗೆ ಸ್ವಲ್ಪ
ಹಾ. ಹಾ.
ಆನ್ ರಿಕ್ವೆಸ್ಟ್ ಅಲೌ ಮಾಡ್ಬೋದು.
ಹಾ. ಹಾ.
ಸೇಮ್ ಥಾಟ್ ಪ್ರಾಸೆಸ್ ಇರೋರಿಗೆ ಆಲ್ವೇಸ್ welcome. ತುಂಬಾ ಕಮರ್ಷಿಯಲ್ ಮಾಡೋದು ಬೇಡ ಅಂತ.
ಹಾ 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 ಹಾ.
ಹೌದು, ಯಾಕಂದ್ರೆ ಕಾಡು ಕಾಡಾಗೆ ಇರ್ಲಿ ಅಂತ.
ಹೌದು.
ಇದು ನಮ್ಮ ವಾಟರ್ ಸಿಸ್ಟಮ್. ಇಲ್ಲಿ ನಾವು ಈಜ್ಲಿಕ್ಕೆ ಸಹ ಬರ್ತೀವಿ. ನಾನು ನ್ಯಾಷನಲ್ ಸ್ವಿಮ್ಮರ್ ಆಕ್ಚುಲಿ.
ಓ, ಹೇಗೆ?
ಹೌದು. ಸೊ ನನ್ಗೊಂದು ಸ್ವಿಮ್ಮಿಂಗ್ ಪೂಲ್ ತರ ಬೇಕಿತ್ತು, ಮತ್ತೆ ನೀರು ಸಹ ಕಮ್ಮಿ ಇತ್ತು ಎರಡು.
ಹ್ಮ್. ಹ್ಮ್.
ಈಗ ಹೇಗೆ ಇದು ಮೇಲ್ಗಡೆಯಿಂದ ಒಂದು ಏಳು ಫೀಟ್ ಇದೆ ಇಲ್ಲಿಗೆ, ಕೆಳಗಡೆ ಒಂದು ಎಂಟು ಫೀಟ್ ಇದೆ, ಹದಿನಾರು ಫೀಟ್ ಇದೆ ಇದು.
ಎಷ್ಟು ಆಳ ಇದೆ ಇದು? ಹ್ಮ್. ಹ್ಮ್. ಓ, ಎಷ್ಟು ಫುಲ್ ಸ್ಟಾಕ್ ಇದೆ?
ಹೌದು, ಫುಲ್ ಸ್ಟಾಕ್. ಮೊನ್ನೆ ಮಳೆ ಬಂತಲ್ಲ, ಮಳೆದ್ದೇ ನೀರು.
ಹಾ. ಪುನಃ ಇತ್ತಾಯ್ತಾ?
ಹೌದು.
ಹಾ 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 ಹಾ.
ಸೊ ಮಳೆದ್ದು ನೀರು ನಾವು ಯೂಸ್ ಮಾಡಿ, ತುಂಬಾ ಇಂಟ್ರೆಸ್ಟಿಂಗ್ ಸಿಸ್ಟಮ್ ಸರ್ ಇದು.
ಹಾ.
ಬನ್ನಿ ತೋರಿಸ್ತೀನಿ ನಿಮ್ಗೆ.
ಹಾ.
ಎಲ್ಲಿ ಮಳೆದ್ದು ನೀರು ಕ್ಯಾಪ್ಚರ್ ಮಾಡಿ ಕೆಳಗಡೆ ನಾವು ತೋಟಕ್ಕೆ ಡೈರೆಕ್ಟ್ ಕರೆಂಟ್ ಇಲ್ಲ, ಅದ್ರದ್ದು ಇದರದ್ದು ಏನು ಸಹ ಟೆನ್ಷನ್ ಇಲ್ಲ, ಆಯ್ತಾ?
ಹಾ. ಹ್ಮ್.
ಮ ಇಲ್ಲಿ ನಾವು ಎರೆಜಲ ಕೆಳಗಡೆ ನೋಡಿದ್ವಲ್ಲ, ಅದ್ರದ್ದು ಈ ಮೂರು ಡ್ರಮ್ ಅಲ್ಲಿ ನಾವು ಒಂದ್ರಲ್ಲಿ ಜೀವಾಮೃತ, ಗೋಕೃಪಾಮೃತ ಮತ್ತೆ ಎರೆ ಎರೆಜಲದ್ದು ಹಾಕಿ ಈ ಪೈಪ್ ಲೈನ್ಗೆ ಕನೆಕ್ಟ್ ಮಾಡಿ ಕೆಳಗಡೆದ್ದು ತೋಟಕ್ಕೆ ನಾವು ಬಿಡು.
ಹೌದು. ಹಾ. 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 ಓ, ಅದು ಬೋರ್ವೆಲ್ಲಿಂದ ಬರ್ಲಿಕ್ಕೆ ಬ್ಲ್ಯಾಕ್ ಪೈಪ್.
ಬೋರ್ವೆಲ್ ಇಂದ ಬರ್ಲಿಕ್ಕೆ.
ಹಾ.
ಆದ್ರೆ ಈ ಸತಿ ನಾವು ಮೋಸ್ಟ್ಲಿ ಒಂದು ಹಾರ್ಡ್ಲಿ ಒಂದು ಫೈವ್ ಅವರ್ಸ್ ಯೂಸ್ ಮಾಡಿದ್ವಿ.
ಹಾ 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 ಹಾ.
ಅಂದ್ರೆ ಕ್ಯಾಲ್ಕುಲೇಟಿವ್ಲಿ ಒಂದು ಹತ್ತು ದಿನ ಯೂಸ್ ಮಾಡಿದೀನಿ ಬೋರ್ವೆಲ್ ಅಷ್ಟೇ.
ಹಾ, ಇಲ್ಲಿ ಮಿಕ್ಸ್ ಆಗಿ ಹೋಗುತ್ತೆ.
ಎಲ್ಲಿಂದ ಮಿಕ್ಸ್ ಆಗಿ ಹೋಗಿ.
ಈ ಕಾಡಲ್ಲಿ ಏನಾದರೂ ಇದೆಯಾ ಯೋಜನೆ ಮುಂದಕ್ಕೆ?
ಈ ಕಾಡಲ್ಲಿ ಕಾಡೇ ಇಡುವಂತ ಸ್ವಲ್ಪ ದೊಡ್ಡ ಮರಗಳ ಹಾಕಿ ಒಂದು ಕಾಡಲ್ಲಿ ಮರಮನೆ ಮಾಡೋಣ ಅಂತ, ಟ್ರೀ ಹೌಸ್ ಮಾಡ್ಲಿಕ್ಕೆ ಒಂದು ಪ್ರೋಗ್ರಾಮ್.
ಹ್ಮ್. ಹ್ಮ್. ಹಾ, ಟ್ರೀ ಹೌಸ್. ಹಾ. ಹಾ.
ಸ್ವಲ್ಪ ಮೇಲ್ಗಡೆ ಹೋಗಿ ಕೂತ್ಕೊಂಡು ಆರಾಮಾಗಿ ನೋಡ್ಬೋದು ತೋಟ.
ಹಾ. ಅಲ್ಲ, ನಿಮ್ಗೊಂದು ರೆಸಾರ್ಟ್ ಟೈಪಲ್ಲಿ ಹೇಗೆ ಬೇಕು ಹಾಗೆ ರೆಡಿ ಮಾಡಿದ್ದೀರಿ.
ಅವಾಗ ಮಾಡಿದ್ದೀನಿ. ರೆಸಾರ್ಟ್ ಆದ್ರೆ ಪ್ರೈವೇಟ್ ರೆಸಾರ್ಟ್ ಇದು, ಜನರಲ್ ಪಬ್ಲಿಕ್ಕಿಗೆ ಅಲ್ಲ.
ಹೌದು, ಕರೆಕ್ಟ್.
ಮನೆಯವರು ಮತ್ತೆ ಫ್ರೆಂಡ್ಸ್ ಫ್ಯಾಮಿಲಿಯವರು ಮಾತ್ರ ಹಾಗೆ.
ಹಾ. ಹಾ.
ಇಲ್ಲಿ ನಾನು ಸ್ವಿಮ್ ಮಾಡ್ಲಿಕ್ಕೆ ಒಂದು ಚಿಕ್ಕ ರ್ಯಾಂಪ್ ಇಟ್ಟಿದ್ದೀನಿ.
ಹ್ಮ್. ಹ್ಮ್.
ಸೊ ಒಂದು ಸ್ವಲ್ಪ ಬ್ಯಾಂಗ್ಳೂರಲ್ಲಿ ಇಲ್ಲದೆ ಇದ್ದಾಗ ನಾನು ಇಲ್ಲಿ ಬಂದು ಸ್ವಲ್ಪ ಸ್ವಿಮ್ಮಿಂಗಿಗೆ, ಹೌದು, ಹೀಗೆ ಮಾಡಿ ಈ ತರದೊಂದು ಆ ಕಡೆ.
ಹಾ. ಅಲ್ಲ, ಅದಕ್ಕೆ ಆ ಕಡೆ ಕಾಡು ನಿಮ್ದೇನದು?
ಹೌದು, ಅಲ್ಲಿ ಸ್ವಲ್ಪ ಒಂದಷ್ಟು ಬೌಂಡ್ರಿ ಇದೆ ಅಲ್ಲೇ ಅಲ್ಲಿ. ಅದಾದ್ಮೇಲೆ
ಸುತ್ತ ಕಾಡಿದೆ. ಇಲ್ಲಿ ಏನಾದ್ರು ಬೆಳೆಸಕ್ಕಿದೆಯಾ?
ಇಲ್ಲಿ ಈಗ ಏನು ಪ್ಲಾನ್ ಇಲ್ಲ, ನೋಡುವ.
ಹ್ಮ್.
ಇಲ್ಲಿ ಸ್ವಲ್ಪ ಕ್ಯಾಂಪಿಂಗಿಗೆ ಟೆಂಟ್ ಎಲ್ಲ ಹಾಕಿ ಫೈರ್ ಕ್ಯಾಂಪ್ ಮಾಡ್ಲಿಕ್ಕೆ ಸ್ವಲ್ಪ ಜಾಗ ತರ ಇದೆ.
ಹಾ, ಫೈರ್ ಕ್ಯಾಂಪು. ಸರ್, ಅಲ್ಲಿ ಒಂದು ಹಲಸಿನಕಾಯಿ ಅದು.
ಅದು ಪೆಜಕಾಯಿ ಅಲ್ಲ, ನಮ್ಮ ಊರಿದ್ದು ಪೆಜಕಾಯಿ, ಜಂಗಲ್ ಜಾಕ್ ಅಂತ ಸಹ ಹೇಳ್ತಾರೆ ಅದಕ್ಕೆ.
ಅದು ಹಾ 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 ಹಾ. ಹಾ.
ಆಟೋಕಾರ್ಪಸ್ ಹಿಸ್ಟಸ್ ಅದರದ್ದು ಸೈಂಟಿಫಿಕ್ ನೇಮ್.
ಹಾ.
ಅದ್ರೊಳಗಡೆ ನಿಮ್ಗೆ ಚಿಕ್ಕ ಸೊಳೆದ್ದು ನಿಮ್ಗೆ ಗೊತ್ತಿರತ್ತೆ, ಇಲ್ಲಿ ಎಲ್ರು ತಿಂದಿರ್ತಾರೆ.
ಪಿಂಕ್ ಪಿಂಕ್ ಆಗಿರ್ತದೆ.
ಯೆಲ್ಲೋ orange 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 type ಅಲ್ಲಿ ಚಿಕ್ಕ ಒಂದು ಸೀಡ್ ಇರತ್ತೆ, ಅದು ಸಹ ಫ್ರೈ ಮಾಡಿ ಸಾಯಂಕಾಲ ಹೊತ್ತು ತಿಂಡಿಗೆ ಚಾ ಜೊತೆ ಒಳ್ಳೆ ಇದು.
ಏ, ಹೌದೌದು, orange orange ಟೈಪಲ್ಲಿ. ಹಾ. ಅಲ್ಲ.
ಹೌದು, ಅದು ಮಂಗಗಳಿಗೋಸ್ಕರ ಅಂತ ಬಿಟ್ಟಿರೋದು ನಾವು.
ಹಾ
ಕಾಡಲ್ಲಿ ಹಾಗೆ ಇರ್ಲಿ, ಏನು ನಮ್ಗೆ ಬೇಡ ಅದರಿಂದ.
ಪಿಜಕಾಯಿ ಅಲ್ಲ, ದೊಡ್ಡ ಮರನ ಅಂತದ್ದು.
ಪೆಜೆಕಾಯಿ, ಹೌದು, ದೊಡ್ಡ ಮರ, ತುಂಬಾ ದೊಡ್ಡ ಮರ.
ಓ, ಇನ್ಯಾರ ನೋಡಿದ್ರೆ ಅದನ್ನ ಕಡ್ದು ಬಾಗಿಲು ಮಾಡ್ಲಿಕ್ಕೆ ಎಲ್ಲ ಮಂಚ ಮಾಡ್ಲಿಕ್ಕೆ ರೆಡಿ ಮಾಡಿ.
ಹೌದು ಹೌದು, ಅದಕ್ಕೆ ತುಂಬಾ ಜನ ಹೇಳಿದ್ರು ನನ್ ನಮಗೆ ಇಲ್ಲಿ ಇದು ಟ್ಯಾಂಕ್ ಕನ್ಸ್ಟ್ರಕ್ಷನ್ ಮಾಡೋ ಟೈಮಲ್ಲಿ ಅವು ಕಟ್ ಮಲ್ಪಗ ಆ ಬೊಕ್ಕ ಎಡ್ಡೆ ಒಂದು ಮಲ್ಪೊಲಿ, ಬೆಡ್ ಬೊಕ್ಕ ಡೋರ್ ಅವು ಪೂರ ಮಲ್ಪೊಲಿ ಅಂತ.
ಹಾ, ಪ್ಲಾನ್ ಕೊಟ್ರಾ? ಹಾ ಹಾ ಭಾರಿ ಅಡ್ಡ ಆಪಣ ಅಂತ ಹೇಳಿಯಾ?
ಬಾರಿ ಎಡ್ಡೆ ಹಾಕೊಂಡು ನಮ್ಗೆ ಬೇಡ ಅದು, ನಾವು ಅಲ್ಲೇ ಒಂದು ಸ್ವಲ್ಪ ಬೇಕಾದ್ರೆ ಒಂದು ಬೆಂಚ್ ತರ ಮಾಡ್ಬೋದು, ಆದ್ರೆ ಕಟ್ ಮಾಡೋದು ಬೇಡ ಅಂತ ಹಾಗೆ ಇಟ್ಟಿದ್ದೀವಿ.
ಹಾ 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 ಅಲ್ಲ.
ಹೌದು, ತುಂಬಾ ಟೇಸ್ಟ್ ಇದೆ. ನಾನ್ ಪರ್ಸನಲಿ ತಿಂದಿದ್ದೀನಿ ಒಂದೆರಡು ಸತಿ.
ಹಾ
ಮಂಗಗಳಿಗೋಸ್ಕರ ನಾನು ಅವರಿಗೆ ತೊಂದರೆ ಕೊಡೋದಿಲ್ಲ ಅಂತ ಅವ್ರೊಂದೊಂದ್ ಸತಿ ಕ್ಯಾಚ್ ಬಿಸಾಡ್ತಾರೆ.
ಹೌದಾ?
ಹೌದೌದು, ಆ ಮಂಗಗಳಿಗೆ ಅಂತ ಬಿಟ್ಟಿರೋದು.
ಹಾ, ಮಂಗಗಳಿಗ?
ಮತ್ತೆ ಇದು ಸ್ವಿಮ್ಮಿಂಗ್ ಪೂಲ್ ನೋಡಿ, ನಮ್ ಈಗ ಸನ್ಸೆಟ್ ನಡೀತಾ ಇದೆ ಅಲ್ಲ, ಈ ಸನ್ಸೆಟ್ ಟೈಮ್ ಅಲ್ಲಿ ಈ ಸ್ವಿಮ್ಮಿಂಗ್ ಸಾರಿ ಈ ಟ್ಯಾಂಕ್ ನಲ್ಲಿ ಸ್ವಿಮ್ಮಿಂಗಿಗೆ ನಮ್ಗೆ ಕರೆಕ್ಟ್ ಟೈಮ್.
ಹಾ ಹಾ ಕರೆಕ್ಟ್ ಟೈಮು ಅಲ್ಲ
ಹೌದು, ಮಳೆ ಬರ್ಲಿಲ್ಲ ಅಂದ್ರೆ.
ಅಲ್ಲ.
ಹೌದು,
ಓಕೆ ಸರ್, ಒಂದು ಹೊಸ ಒಂದು ಕಲ್ಪನೆಯ ಒಂದು ಸೂರ್ಯ ವನವನ್ನು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರೆಡಿ ಮಾಡ್ತಿದ್ದೀರಿ. ನಿಮ್ಮ ಫ್ಯೂಚರ್ ಚೆನ್ನಾಗಿರ್ಲಿ, ಮತ್ತೆ ಎಷ್ಟೋ ಜನರಿಗೆ ಇನ್ಸ್ಪೈರ್ ಆಗಲಿ. ನಾವು ನಿಮ್ಮ ಜೊತೆ ಇರ್ತೇವೆ, ಯಾಕಂದ್ರೆ ನಮ್ಮ ಕೆಲಸನೂ ಅದೇ ಈ ರೀತಿಯ natural ಫಾರ್ಮಿಂಗ್ನ.
yes, thank you so much. Yes, ಎಲ್ರು ಎಲ್ರು ಮಾಡಿ, ನ್ಯಾಚುರಲ್ ಫಾರ್ಮಿಂಗ್ ಮಾಡಿ, ಕಾಡು ತುಂಬಾ ಅಂದ್ರೆ ತುಂಬಾ ಬೆಳೆಸಿ, ಚಿಕ್ಕ ಜಾಗ ಸಾಕು ನಮ್ಗೆ ಎಲ್ರಿಗೆ. ಜಾಸ್ತಿ ಕಾಸಿನ ಹಿಂದೆ ಹೋಗಿ ಯಾರಿಗೆ ಸಹ ಏನು ಲಾಭ ಅಷ್ಟೇನು ಆಗ್ಲಿಲ್ಲ, ಹೆಲ್ತ್ ಹಾಳಾಗತ್ತೆ, ಮೆಂಟಲ್ ಪೀಸ್ ಹೋಗುತ್ತೆ. ಈ- ಈ ತರ ಒಂದು ಜಾಗ ಮಾಡಿ ಆರಾಮಾಗಿ ಖುಷಿಯಾಗಿ ಇರಿ ಅಂತ ನಾನು ಹೇಳೋದು ಅಷ್ಟೇ.
Thank you sir, thank you, thank you.